ತ್ರಾಸಿ ಮರವಂತೆ ಬೀಚ್ನಲ್ಲಿ ಸಮುದ್ರಕ್ಕೆ ಇಳಿಯದಂತೆ ಸೂಚನಾ ಫಲಕ ಅಳವಡಿಕೆ. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಮಳೆರಾಯ ಅಬ್ಬರಿಸಿ ಹೋಗಿರುವ ಘಟನೆ ಎಲ್ಲರಿಗೂ ತಿಳಿದಿದೆ. ಅದರಲ್ಲೂ ಕರಾವಳಿ ಭಾಗದಲ್ಲಿ ಮಳೆರಾಯನ ಆರ್ಭಟ ಕಡಿಮೆಯಾಗಿರುವ ಹಿನ್ನೆಲೆಯಲ್ಲಿ ಹಾಗೂ ವೀಕೆಂಡ್ ಇರುವುದರಿಂದ ತ್ರಾಸಿ ಮರವಂತೆ ಬೀಚ್ನಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆ ಸಮುದ್ರದ ನೀರಿಗೆ ಇಳಿಯದಂತೆ ಸೂಚನಾ ಫಲಕವನ್ನು ಗಂಗೊಳ್ಳಿ ಪೊಲೀಸ್ ಠಾಣಾಧಿಕಾರಿ ಹರೀಶ್ ಆರ್ ನಾಯ್ಕ್ ಮತ್ತು ಸಿಬ್ಬಂದಿಗಳು ಅಳವಡಿಸಿದ್ದಾರೆ. ಮಳೆಗಾಲ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಾರ್ವಜನಿಕರ ದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮವಾಗಿ ತ್ರಾಸಿ ಮರವಂತೆ ಬೀಚ್ಗೆ ಹೆಚ್ಚಿನ ಭದ್ರತೆಗಾಗಿ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಉಡುಪಿ ಜಿಲ್ಲೆಯ ಬೈಂದೂರು ವಿಧಾನಸಭಾ ಕ್ಷೇತ್ರದ ಕುಂದಾಪುರ ಬೈಂದೂರು ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರ ಇತಿಹಾಸ ಪ್ರಸಿದ್ಧ ಪ್ರವಾಸಿ ತಾಣವಾದ ತ್ರಾಸಿ ಮರವಂತೆ ಬೀಚ್ನಲ್ಲಿ ಪ್ರವಾಸಿಗರು ಸಮುದ್ರಕ್ಕೆ ಇಳಿಯದಂತೆ ಗಂಗೊಳ್ಳಿ ಪೊಲೀಸರು ಕೋಸ್ಟಲ್ ಗಾರ್ಡ್ ಕೆಂಪು ಪಟ್ಟಿ ಹಾಗೂ ಸೂಚನಾ ಫಲಕ ಅಳವಡಿಸಿ ಜಾಗೃತಿಯನ್ನ ಮೂಡಿಸಿದ್ದಾರೆ. ಕಳೆದ ವರ್ಷ ತ್ರಾಸಿ ಬೀಚ್ನ ಬಂಡೆ ಮೇಲೆ ನಿಂತ ವ್ಯಕ್ತಿಯು ಸಮುದ್ರದ ಅಬ್ಬರದ ಅಲೆಗೆ ಕೊಚ್ಚಿ ಹೋದ ಘಟನೆ ನಡೆದಿತ್ತು. ಪ್ರವಾಸಿಗರು ಮೋಜು ಮಸ್ತಿ ಮಾಡುವ ವೇಳೆ ಹುಚ್ಚಾಟ ಮಾಡಬಾರದು ಎಂದು ಪೊಲೀಸರು ತಿಳಿಸಿದ್ದಾರೆ. Gopal Kavradi, coastal news, Kundapura.
ಇಲ್ಲ, ಬಟ್ ಎಲ್ಲೂ ಕೂಡ ಕೆಳಗಡೆ ಹೋಗ್ಬಾರ್ದು. ನಾವು ಅವೇರ್ನೆಸ್ ಮೂಡಿಸ್ಕೊಂಡ್ ಬರ್ತಾ ಇದೀವಿ ಎಲ್ಲ ಕಡೆಯಿಂದ. ಮಕ್ಕಳೆಲ್ಲ ಇದಾರೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ. ನಿಮಗೆ ಏನು ಗೊತ್ತಾ, ಇಲ್ಲಿ ಪರಿಸ್ಥಿತಿ ಗೊತ್ತಿಲ್ಲ, ತಿಳಿಯ ಇಲ್ಲಿ ಏನು ಸಮುದ್ರ ಇಷ್ಟು ಚೆನ್ನಾಗಿ ಕಾಣ್ತದೆ ಇಲ್ಲಿಂದ ಮಾತ್ರ, ಬಟ್ ನಿಮಗೆ ಅದು ಆಳ ಗೊತ್ತಿಲ್ಲ. ಇಲ್ಲಿ ಸಡನ್ ಡೀಪ್ ಅದು ಗೊತ್ತಾಯ್ತಾ? ಇದು ಇದು ಕೊರೆತಕ್ಕೆ ತಪ್ಪಿಸ್ಲಿಕ್ಕೋಸ್ಕರ ಅದು ಮಾಡಿರ್ತಕ್ಕಂಥದ್ದು ಪಿ ಆಕಾರ. ಸೊ ಹಂಗಾಗಿ ಸಡನ್ ಡೀಪ್ ಇರುತ್ತಲ್ಲಿ. ಮಿನಿಮಮ್ ಒಂದು ಟ್ವೆಂಟಿ ಫೀಟ್ ಇದೆ. ನೀವು ಜಸ್ಟ್ ಒಂದು ಫೈವ್ ಫೀಟ್ ಒಳಗಡೆ ಹೋದ್ರೆ ಟ್ವೆಂಟಿ ಫೀಟ್ ಡೀಪ್ ಇದೆ. ಈಗ ಒಬ್ಬರು ಬೆಂಗಳೂರಲ್ಲಿ ಯಾರೋ ಒಂದು ಸ್ವಲ್ಪ ಸಮಸ್ಯೆ ಮಾಡ್ಕೊಂಡಿದ್ರು, ಮತ್ತು ನಮ್ಮವರೆಲ್ಲ ಸೇರಿ ರೆಸ್ಕ್ಯೂ ಮಾಡಿ ಹೊರಗಡೆ ಕರ್ಕೊಂಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಮಕ್ಳಿಗೆ ಬಿಡಬೇಡಿ. ನಿಮಗದು ಕ್ರೇಜ್ ಅನ್ಸುತ್ತೆ, ನೀರು ನೋಡಿದಾಗ ಯಾರಿಗಾದ್ರೂ ನೋಡ್ ಒಳಗಡೆ ಹೋಗ್ಬೇಕು, ಇಳಿಬೇಕಂತ ಅನ್ಸುತ್ತೆ, ಸೆಲ್ಫಿ ತಗೋಬೇಕಂತ ಅನ್ಸುತ್ತೆ, ಗುಡ್. ಬಟ್ ಎಲ್ಲಿಂದ ಇಲ್ಲಿಂದ ಮಾತ್ರ ನೀವು ಅದನ್ನ ಕ್ರಾಸ್ ಮಾಡಬಾರ್ದು. ಈ ನಮ್ಮ ತ್ರಾಸಿ ಮತ್ತು ಮರವಂತೆ ಬೀಚಕ್ಕಂತ ಬೀಚ್ ಅಂತಕ್ಕಂಥದ್ದು ಒಂದು ವಿಶ್ವವಿಖ್ಯಾತ ಪ್ರವಾಸಿ ತಾಣವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿ ಬರ್ತಾ ಇದ್ದಾರೆ. ಅವರು ಪ್ರವಾಸಿಗರು ಬರೋದು ನಮಗೆ ಖುಷಿ ವಿಚಾರ ಒಂದು ಕಡೆ ಆದರೆ, ಅವರ ಹುಚ್ಚಾಟ ನಮಗೆ ಒಂದು ಕಡೆ ತೊಲನವಾಗಿ ಕ ಪರಿಣಾಮ ಬೀರಿದೆ. ಏನಾಗುತ್ತೆ ಅಂದರೆ, ಅವರು ಈ ಸೆಲ್ಫಿ ತೆಗೆಯುವಂಥ ಒಂದು ಭರದಲ್ಲಿ ಅಥವಾ ಸಮುದ್ರದ ಅಲೆಗಳ ಬಗ್ಗೆ ಅವರಿಗೆ ಜ್ಞಾನ ತಿಳುವಳಿಕೆ ಇಲ್ಲದೆ ಅವರು ಸಮುದ್ರದ ನೀರನ್ನು ಮುಟ್ಟುವಂಥ ಒಂದು ಹುಚ್ಚಾಟವನ್ನು ಇತ್ತೀಚೆಗೆ ಜಾ ಜಾಸ್ತಿ ಮೆರೀತಾ ಇದ್ದಾರೆ. ನಾವು ಎಲ್ಲ ಪ್ರತಿಯೊಂದು ಕಲ್ಲುಗಳ ಮೇಲೂ ಕೂಡ ಯಾರು ಕೂಡ ಸಮುದ್ರದ ನೀರನ್ನು ಟಚ್ ಮಾಡಬಾರ್ದು ಮತ್ತು ಸಮುದ್ರಕ್ಕೆ ಇಳಿಬಾರ್ದು, ಸೆಲ್ಫಿ ತೆಗಿಲಿಕ್ಕೆ ಹೋಗಿ ತಮ್ಮ ಪ್ರಾಣಕ್ಕೆ ಕುತ್ತು ತಗೋಬಾರ್ದು ಅಂತೇಳಿ ನಾವು ಪ್ರತಿ ಸಲ ಹೇಳ್ತಿರ್ತೀವಿ ಮತ್ತು ಬೋರ್ಡಲ್ಲಿ ಕೂಡ ಮೆನ್ಷನ್ ಮಾಡಿದ್ದೀವಿ.
ಅದನ್ನು ಮೀರಿ ಜನರು ಕೆಳಗಡೆ ಹೋಗಿ ಅವರ ಹುಚ್ಚಾಟನ ಮೆರೀತಾ ಇರ್ತಾರೆ. ಸೊ ಅವ್ರಿಗೆ ಆದಷ್ಟು ನಾವು ಬುದ್ಧಿ ಹೇಳ್ತಾ ಇದ್ವಿ. ಸೊ ದಯವಿಟ್ಟು ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಯಾವುದೇ ಕಾರಣಕ್ಕೂ ಹುಚ್ಚಾಟ ಮೆರಿಬೇಡಿ. ನೀವು ತಿಳ್ಕೊಂಡಂಗೆ ಇಲ್ಲಿ ಅಲೆಗಳು ಅಷ್ಟು ಸುಲಭ ಇಲ್ಲ, ತುಂಬ ಸಡನ್ ಡೀಪ್ ಇದೆ. ಅಲ್ಲಿ ಒಳಗಡೆ ಹೋದವನು ಯಾವುದೇ ಕಾರಣಕ್ಕೂ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಈಗ ಎರಡು ವರ್ಷದ ಹಿಂದೆ ಒಬ್ಬ ಸೆಲ್ಫಿ ತಗೊಳಕ್ಕೆ ಒಬ್ಬ ಡೆತ್ ಆಗಿದ್ದಾನೆ. ಸೊ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಏನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ತಮ್ಮ ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಹೊರಗಡೆ ನಿಂತ್ಕೊಂಡು ಐದು ನಿಮಿಷ ಎಂಜಾಯ್ ಮಾಡ್ಕೊಂಡು ಹೋಗಿ, ನಾವು ಯಾರು ಕೂಡ ನಿಮ್ಗೆ ಕೇಳೋದಿಲ್ಲ. ಆದರೆ ಸಮುದ್ರಕ್ಕೆ ಹೋಗಿ ಅಲ್ಲಿ ನೀರನ್ನು ಮುಟ್ಟುವಂಥ ಪ್ರಯತ್ನ ದಯವಿಟ್ಟು ಮಾಡಬೇಡಿ ಅಂತ ನಮ್ಮ ಕಳಕಳಿಯ ವಿನಂತಿ.